ಮತ್ತು ಒಂದು ಹೇಳ್ತೀವಿ, ಇಲ್ಲಿ ನಮ್ಮಲ್ಲಿ ಯಲಹಂಕಲ್ಲಿ ನಮ್ಮ ಒಗ್ಗಟ್ಟನ್ನ ಮುಟ್ಟಕ್ಕೆ ಹೊಡಿಯೋಕೆ ಯಾರ ಕೈಲೂ ಆಗಲ್ಲ. ನಾವೊಂಥರ ಕುಟುಂಬ ಥರ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರು ಯಲಹಂಕದಲ್ಲಿ ಕೆಂಪೇಗೌಡರ ಆದರ್ಶಗಳನ್ನ ಇಟ್ಕೊಂಡೇ ಇವತ್ತು ನಾವು ರಾಜಕಾರಣದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅವರನ್ನು ಗುರಿ ಇಟ್ಕೊಂಡೆ ಅವರನ್ನೇ ನಾವು ಗುರುವಾಗಿ ಸ್ವೀಕಾರ ಮಾಡಿರುವಂಥದ್ದು, ಕೆಂಪೇಗೌಡರ ಆದರ್ಶ ಇಟ್ಕೊಂಡೇ ಮಾಡಿರ್ತಕ್ಕಂಥದ್ದು. ಸೊ ಆ ದೃಷ್ಟಿಯಿಂದ ಇನ್ನೆಲ್ಲೋ ಹೋಗಿ ಇನ್ನೇನೋ ಮಾಡುವಂಥದ್ದು, ನಮ್ಮ ಕಾರ್ಯಕರ್ತರು ಬಿಟ್ಟು ಇನ್ನೆಲ್ಲೋ ಬಿಡುವಂಥದ್ದು ಇದು ಆಗುವಂಥದ್ದಲ್ಲ. ಇಲ್ಲಿ ನಾವು ಏನೇ ನಮ್ಮಲ್ಲಿ ಸಣ್ಣ ಪುಟ್ಟ ಇದ್ದರೂ ನಮ್ಮ ಇಡೀ ಕ್ಷೇತ್ರದ ಜನ ನಮ್ಮ ಜೊತೆಯಲ್ಲವ್ರೆ, BJP ಜೊತೆಯಲ್ಲವ್ರೆ. ಸೊ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ಅದರಲ್ಲಿ ಆ ದೃಷ್ಟಿಯಿಂದ ಅನುಮಾನ ಪಟ್ಕೊಳ್ಳೋದು ಬೇಡ. ನಮ್ಮ ಶಕ್ತಿ ಮೀರಿ ನಾವೇನು ನರೇಂದ್ರ ಮೋದಿಜಿಯವ್ರಿಗೆ, ಯಾಕಂದರೆ ನಾನು ಆವತ್ತು ಹೇಳಿದ್ದೀನಿ, ಅವ್ರ ಹೆಸರಿಗೆ ಹೇಳಿ ನಾವೇನು ಓಟ್ ಅಂತ ಕೇಳಲ್ಲ. ಯಾಕಂದರೆ ಮೈನಸ್ ಆಗ್ಬೋದೇನೋ ಗೊತ್ತಿಲ್ಲ. ಮೋದಿಯವ್ರ ಹೆಸರು ಹೇಳಿದ್ರೆ ನಾವು ಪ್ಲಸ್ ಆಗ್ತೀವಿ. ಸೊ ಅದನ್ನು ನಾವು ಮುಖಂಡರದ್ದು ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಯಾರ್ಯಾರು ಎಲ್ಲೆಲ್ಲಿ ಜವಾಬ್ದಾರಿ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ಖಂಡಿತ ಕೂಡ ನಾವು ತಗೊತೀವಿ. ಅದ್ರ ಬಗ್ಗೆ ಯಾವುದು ಸಂಶಯ ಬೇಡ. ಎಲ್ಲೂ ಕೂಡ ನಮ್ಮ ಬಗ್ಗೆ ಮಾತಾಡೋವಂಥದ್ದಾಗಲಿ, ಇನ್ನೊಂದು ಕಡೆ ಎಲ್ಲ ಮಾಧ್ಯಮದಲ್ಲಿ ಕಡೆ ಏನಾರು ಮಾತಾಡಿದ್ರೆ ಆ ಜವಾಬ್ದಾರಿನ ಅವರೇ ಹೊರಬೇಕಾಗ್ತದೆ. ಸೊ ನಮ್ಗೆ ಯಾವುದು ಅಸಮಾಧಾನ ಇಲ್ಲ. ನಾವು 45 ವರ್ಷದಿಂದ ಅನೇಕ ಕಡೆ ನಮ್ಗೆ ಕೇಳಿದವ್ರು ಸೀಟ್ ಕೊಟ್ಟಿಲ್ಲ ಅಂತಲೂ ನಾವೆಲ್ಲೂ ಮುನ್ಸ್ಕೊಂಡಿಲ್ಲ, ನಾವು ಅದನ್ನು ಮಾಡಿ ತೋರಿಸಿದ್ದೀವಿ ಅದರಲ್ಲಿ. ಸೊ ಅದರಿಂದ ನಿನ್ನೆ ಬಂದಿರತಕ್ಕಂಥದಕ್ಕೆ ಅದು ಗಿಮಿಕ್ ಮಾಡುವಂಥದ್ದು ಬೇಡ, ಸಿಂಪತಿ ತಗೊಳ್ಳೋವಂಥದ್ದು ಬೇಡ. ನಾವು ನೇರವಾಗಿರ್ತಕ್ಕಂಥವ್ರು. ನಾನು ಸ್ವಲ್ಪ ಮಾತಾಡೋದು ಒರಟಾದರೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡ್ತೀವಿ. ನನಗೆ ಅತಿ ವಿನಯ ಗೊತ್ತಿಲ್ಲ, ಅತಿ ವಿನಯ ಧೂರ್ತ ಲಕ್ಷಣ, ಆ ಲಕ್ಷಣ ನಮ್ಮ ಹತ್ರ ಇಲ್ಲ. ಮತ್ತು ಯಾರನ್ನೂ ಬಕೆಟ್ ಹಿಡಿಯೋಂಥ ಕೆಲಸ ನಾವು ಯಾರೂ ಕಾರ್ಯಕರ್ತರು ಮಾಡಲ್ಲ. ಇದು ಸ್ಪಷ್ಟವಾಗಿ ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀವಿ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಯಡಿಯೂರಪ್ಪ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ತೀರ್ಮಾನ ಆಗಿರೋದ್ರಿಂದ ಪಕ್ಷದ ಪರವಾಗಿ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಗೌರವವನ್ನು ಕೊಡ್ತೀನಿ. ಸೊ ನಾವು ಮುಖಂಡರು ಕೂಡ ನಾವೆಲ್ಲ ಕೂಡ ತೀರ್ಮಾನವನ್ನು ನಾವು ತಗೊಂತೀವಿ, ಒಂದೆರಡು ದಿನದಲ್ಲಿ ತಗೊಂತೀವಿ. ಮತ್ತು ಅವ್ರು ಹೇಳ್ದಾಗ ನಾವೇನು ಆರ್ಗನೈಸ್ ಮಾಡಲ್ಲ, ನಾವು ಇಲ್ಲಿ ಏನು ಮಾಡಬೇಕು ಅದನ್ನೇ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ. ಮತ್ತು ಒಂದು ಹೇಳ್ತೀವಿ, ಇಲ್ಲಿ ನಮ್ಮಲ್ಲಿ ಯಲಹಂಕಲ್ಲಿ ನಮ್ಮ ಒಗ್ಗಟ್ಟನ್ನು ಮುಟ್ಟಕ್ಕೆ ಹೊಡಿಯೋಕೆ ಯಾರ ಕೈಲೂ ಆಗಲ್ಲ. ನಾವೊಂಥರ ಕುಟುಂಬ ಥರ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರು ಯಲಹಂಕದಲ್ಲಿ ಕೆಂಪೇಗೌಡರ ಆದರ್ಶಗಳನ್ನ ಇಟ್ಕೊಂಡೇ ಇವತ್ತು ನಾವು ರಾಜಕಾರಣದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅವರನ್ನು ಗುರಿ ಇಟ್ಕೊಂಡೆ ಅವರನ್ನೇ ನಾವು ಗುರುವಾಗಿ ಸ್ವೀಕಾರ ಮಾಡಿರುವಂಥದ್ದು, ಕೆಂಪೇಗೌಡರ ಆದರ್ಶ ಇಟ್ಕೊಂಡೇ ಮಾಡಿರ್ತಕ್ಕಂಥದ್ದು. ಸೊ ಆ ದೃಷ್ಟಿಯಿಂದ ಇನ್ನೆಲ್ಲೋ ಹೋಗಿ ಇನ್ನೇನೋ ಮಾಡುವಂಥದ್ದು, ನಮ್ಮ ಕಾರ್ಯಕರ್ತರು ಬಿಟ್ಟು ಇನ್ನೆಲ್ಲೋ ಬಿಡುವಂಥದ್ದು ಇದು ಆಗುವಂಥದ್ದಲ್ಲ. ಇಲ್ಲಿ ನಾವು ಏನೇ ನಮ್ಮಲ್ಲಿ ಸಣ್ಣ ಪುಟ್ಟ ಇದ್ದರೂ ನಮ್ಮ ಇಡೀ ಕ್ಷೇತ್ರದ ಜನ ನಮ್ಮ ಜೊತೆಯಲ್ಲವ್ರೆ, BJP ಜೊತೆಯಲ್ಲವ್ರೆ. ಸೊ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ಅದರಲ್ಲಿ ಆ ದೃಷ್ಟಿಯಿಂದ ಅನುಮಾನ ಪಟ್ಕೊಳ್ಳೋದು ಬೇಡ. ನಮ್ಮ ಶಕ್ತಿ ಮೀರಿ ನಾವೇನು ನರೇಂದ್ರ ಮೋದಿಜಿಯವ್ರಿಗೆ, ಯಾಕಂದರೆ ನಾನು ಆವತ್ತು ಹೇಳಿದ್ದೀನಿ, ಅವ್ರ ಹೆಸರಿಗೆ ಹೇಳಿ ನಾವೇನು ಓಟ್ ಅಂತ ಕೇಳಲ್ಲ. ಯಾಕಂದರೆ ಮೈನಸ್ ಆಗ್ಬೋದೇನೋ ಗೊತ್ತಿಲ್ಲ. ಮೋದಿಯವ್ರ ಹೆಸರು ಹೇಳಿದ್ರೆ ನಾವು ಪ್ಲಸ್ ಆಗ್ತೀವಿ. ಸೊ ಅದನ್ನು ನಾವು ಮುಖಂಡರದ್ದು ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಯಾರ್ಯಾರು ಎಲ್ಲೆಲ್ಲಿ ಜವಾಬ್ದಾರಿ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ಖಂಡಿತ ಕೂಡ ನಾವು ತಗೊತೀವಿ. ಅದ್ರ ಬಗ್ಗೆ ಯಾವುದು ಸಂಶಯ ಬೇಡ. ಎಲ್ಲೂ ಕೂಡ ನಮ್ಮ ಬಗ್ಗೆ ಮಾತಾಡೋವಂಥದ್ದಾಗಲಿ, ಇನ್ನೊಂದು ಕಡೆ ಎಲ್ಲ ಮಾಧ್ಯಮದಲ್ಲಿ ಕಡೆ ಏನಾರು ಮಾತಾಡಿದ್ರೆ ಆ ಜವಾಬ್ದಾರಿನ ಅವರೇ ಹೊರಬೇಕಾಗ್ತದೆ. ಸೊ ನಮ್ಗೆ ಯಾವುದು ಅಸಮಾಧಾನ ಇಲ್ಲ. ನಾವು 45 ವರ್ಷದಿಂದ ಅನೇಕ ಕಡೆ ನಮ್ಗೆ ಕೇಳಿದವ್ರು ಸೀಟ್ ಕೊಟ್ಟಿಲ್ಲ ಅಂತಲೂ ನಾವೆಲ್ಲೂ ಮುನ್ಸ್ಕೊಂಡಿಲ್ಲ, ನಾವು ಅದನ್ನು ಮಾಡಿ ತೋರಿಸಿದ್ದೀವಿ ಅದರಲ್ಲಿ. ಸೊ ಅದರಿಂದ ನಿನ್ನೆ ಬಂದಿರತಕ್ಕಂಥದಕ್ಕೆ ಅದು ಗಿಮಿಕ್ ಮಾಡುವಂಥದ್ದು ಬೇಡ, ಸಿಂಪತಿ ತಗೊಳ್ಳೋವಂಥದ್ದು ಬೇಡ. ನಾವು ನೇರವಾಗಿರ್ತಕ್ಕಂಥವ್ರು. ನಾನು ಸ್ವಲ್ಪ ಮಾತಾಡೋದು ಒರಟಾದರೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡ್ತೀವಿ. ನನಗೆ ಅತಿ ವಿನಯ ಗೊತ್ತಿಲ್ಲ, ಅತಿ ವಿನಯ ಧೂರ್ತ ಲಕ್ಷಣ, ಆ ಲಕ್ಷಣ ನಮ್ಮ ಹತ್ರ ಇಲ್ಲ. ಮತ್ತು ಯಾರನ್ನೂ ಬಕೆಟ್ ಹಿಡಿಯೋಂಥ ಕೆಲಸ ನಾವು ಯಾರೂ ಕಾರ್ಯಕರ್ತರು ಮಾಡಲ್ಲ. ಇದು ಸ್ಪಷ್ಟವಾಗಿ ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀವಿ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಯಡಿಯೂರಪ್ಪ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ತೀರ್ಮಾನ ಆಗಿರೋದ್ರಿಂದ ಪಕ್ಷದ ಪರವಾಗಿ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಗೌರವವನ್ನು ಕೊಡ್ತೀನಿ. ಸೊ ನಾವು ಮುಖಂಡರು ಕೂಡ ನಾವೆಲ್ಲ ಕೂಡ ತೀರ್ಮಾನವನ್ನು ನಾವು ತಗೊಂತೀವಿ, ಒಂದೆರಡು ದಿನದಲ್ಲಿ ತಗೊಂತೀವಿ. ಮತ್ತು ಅವ್ರು ಹೇಳ್ದಾಗ ನಾವೇನು ಆರ್ಗನೈಸ್ ಮಾಡಲ್ಲ, ನಾವು ಇಲ್ಲಿ ಏನು ಮಾಡಬೇಕು ಅದನ್ನೇ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ.